ಸ್ನೇಹಿತರೆ ನಮಸ್ಕಾರ, ಕೆ we are ಟಾಕ್ಸ್ಗೆ ಸ್ವಾಗತ. ನಾನು ಈ ದಿನ ನಿಮ್ಮ ಮುಂದೆ ತಂದಿರುವಂತಹ ವಿಷಯ ಕೃಷಿ ಆದಾಯ. ಬಹಳಷ್ಟು ಜನ ನನ್ನ ಕ್ಲೈಂಟ್ಸು income tax ಇಂದ ನೋಟಿಸ್ ಬಂದಾಗ ನನ್ನ ಹತ್ರ ಬರ್ತಾರೆ. ಅಲ್ಲಿ ಏನು ಪ್ರಾಬ್ಲಮ್ ಇರುತ್ತಪ್ಪ ಅಂತಂದ್ರೆ, ಅತಿ ದೊಡ್ಡ ಮೊತ್ತದಲ್ಲಿ ಅವರ ಬ್ಯಾಂಕ್ ಖಾತೆಗೆ ಹಣ ಜಮಾವಣೆ ಆಗಿರುತ್ತೆ. ಈ ಬೇಸಿಸ್ ಮೇಲೆ ಅವರಿಗೆ ನೋಟಿಸ್ ಬಂದಿರುತ್ತೆ. ಅವ್ರು ಬಂದು ಹೇಳೋದೊಂದೇ, ಸರ್ ಕೃಷಿ ಆದಾಯ ಎಕ್ಸೆಂಪ್ಟ್ ಇದೆ, agricultural income is exempted income, ಆದ್ರೆ ಮತ್ತೆ ನನಗೆ ನೋಟಿಸ್ ಕೊಟ್ಟು ತೊಂದರೆ ಕೊಡ್ತಾ ಇದ್ದಾರೆ. ಹಾಗಾಗೋದಿಲ್ಲ. ಕೃಷಿ ಆದಾಯ ಅಂದ ಮಾತ್ರಕ್ಕೆ ನಿಮಗೆ ಎಕ್ಸೆಂಪ್ಟೆಡ್ ಅಂತಿಲ್ಲ, ಆದ್ರೆ ಅದರ ಪೂರಕವಾದ ಸರಿಯಾದ ಮಾಹಿತಿ ನೀವು ಆದಾಯ ತೆರಿಗೆ ಇಲಾಖೆಗೆ ಕೊಟ್ಟಾಗ ಮಾತ್ರ ಅದಕ್ಕೆ ತೆರಿಗೆ ವಿನಾಯಿತಿ ಇದೆ. ನೋಡೋಣ ಬನ್ನಿ ಕೃಷಿ ಆದಾಯ ಹೇಗಿರುತ್ತೆ ಅಂತ. ಕೃಷಿ ಆದಾಯ ಅಂದ್ರೆ ಕೇವಲ ವ್ಯವಸಾಯ ಮಾತ್ರ ಅಲ್ಲ, ಕುರಿ ಸಾಗಾಣಿಕೆ, ಕೋಳಿ ಸಾಗಾಣಿಕೆ, ಮೀನು ಸಾಗಾಣಿಕೆ ಇವೆಲ್ಲವೂ ಕೂಡ ಕೃಷಿ ಆದಾಯದ ಮೂಲಗಳಾಗ್ತವೆ. ನೋಡಿ, ಕೃಷಿ ವ್ಯವಸಾಯ ಬೇರೆ, ಕೃಷಿ ಉತ್ಪನ್ನಗಳ ಮಾರಾಟ ಬೇರೆ. ಅಂದ್ರೆ ಯಾರೋ ಒಬ್ರು ತೆಂಗಿನಕಾಯಿ ಬೆಳೀತಾರೆ ಅಂದ್ರೆ ಅವ್ರಿಗೆ ಎಕ್ಸೆಂಪ್ಷನ್ ಇದೆ. ಆದರೆ ತೆಂಗಿನಕಾಯಿ ನಾನು ಮಾರಾಟ ಮಾಡ್ತೀನಿ ಒಬ್ಬ ಕೃಷಿಕನಿಂದ ತೆಗೆದುಕೊಂಡ್ರೆ ಅಂದ್ರೆ ಅವರಿಗೆ ಎಕ್ಸೆಂಪ್ಷನ್ ಇಲ್ಲ. ಮೊದಲನೇದಾಗಿ ಕೃಷಿಕನಾಗಿರೋವನ್ ಏನ ಮಾಡ್ಬೇಕಪ್ಪ ಅಂತಂದ್ರೆ ಅವನ ಆರ್ ಟಿ ಸಿ ಪಾಣಿ ಅಂತ ಏನ್ ಹೇಳ್ತೀವಿ ಅದನ್ನ ಕರೆಕ್ಟ್ ಆಗಿ ಇಟ್ಕೋಬೇಕು, ಅವರ ಹೆಸರಲ್ಲೇ ಇರಬೇಕು. ಆ ಪಹಣಿನಲ್ಲಿ ಅವನಿಗೆ ಇರುವಂತಹ ಜಮೀನಿನ ಅಳತೆ ಅಂದ್ರೆ ಎಷ್ಟು ಎಕರೆ ಇದೆ ಅಂತ ಆ ಅಳತೆಗಳು ಸರಿಯಾಗಿರಬೇಕು. ಮತ್ತು ಪ್ರತಿ ವರ್ಷ ಅವನು ಬೆಳೆಯುವಂತಹ ಬೆಳೆಗಳನ್ನ ಅದರಲ್ಲಿ ನಮೂದಿಸಬೇಕು. ಯಾಕಂದ್ರೆ ಆರ್ ಟಿ ಸಿ ನಲ್ಲಿ ಕೆಳಗಡೆ ಕಾಲಮಲ್ಲಿ ಆ ವರ್ಷ ಯಾವ ಬೆಳೆ ಬೆಳೀತಾರೆ ಅಂತಂದ್ಬಿಟ್ಟು ಆ ತಾಲೂಕು ಆಫೀಸಲ್ಲಿ ಎಂಟ್ರಿ ಮಾಡ್ತಾರೆ, ಅದನ್ನ ಎಂಟ್ರಿ ಮಾಡಿಸ್ಬೇಕು. ಮತ್ತು ಅವರು ಈ ಕೃಷಿ ಉತ್ಪನ್ನಗಳನ್ನ ಮಾರುಕಟ್ಟೆಗೆ ಆ ಥರ ಮಾರಾಟ ಮಾಡಿದಾಗ ಏನಾಗುತ್ತೆ, ಅದಕ್ಕೆ ಕೆಲವು ಸಂಬಂಧಪಟ್ಟ ರಸೀತಿಗಳಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ನೇರವಾಗಿ ವರ್ಗಾವಣೆ ಆಗ್ತಾ ಇದೆ ಹಣ, ಆ ಥರದ ಒಂದು ಸೌಲಭ್ಯಗಳನ್ನ ಉಪಯೋಗಿಸ್ಕೋಬೇಕು. ಯಾತಕ್ಕೆ ಅಂತಂತಂದ್ರೆ ನೀವು ಸಿಂಪಲ್ ಆಗಿ ನಾನು ಇಷ್ಟು ದುಡ್ಡು ನನ್ನ ಹತ್ರ ಬಂತು ಅಂತ ಖಾತೆಗೆ ಹಾಕಿದ್ರೆ ಆದಾಯ ತೆರಿಗೆ ಇಲಾಖೆಯವರು ಒಪ್ಪಲ್ಲ. ಯಾಕೆ ಅಂತಂದ್ರೆ ಆದಾಯ ತೆರಿಗೆ ಇಲಾಖೆಗೆ ಅವರದೇ ಆದ ಒಂದು ಲೆಕ್ಕಾಚಾರ ಇದೆ. ನಾವು ಚಾಪೆ ಕೆಳಗಡೆ ತೂರ್ತೀವಿ ಅಂದ್ರೆ ಅವರು ರಂಗೋಲಿ ಕೆಳಗಡೆ ತೂರ್ತಾರೆ. ಹೆಂಗೆ ಅಂದ್ರೆ ನಿಮಗೆ ಇರುವಂತಹ ಎಷ್ಟು ಎಕರೆ ಜಮೀನಿದೆ, ಅಲ್ಲಿ ಯಾವ ಬೆಳೆ ಬೆಳಿತೀರಾ, ತರಕಾರಿ ಬೆಳಿತೀರಾ, ಕಬ್ಬು ಬೆಳಿತೀರಾ ಅನ್ನೋದನ್ನು ಕೂಡ ಗಮನಕ್ಕೆ ತೆಗೆದುಕೊಂಡು ಒಂದು ವರ್ಷಕ್ಕೆ ಎಷ್ಟು ಬೆಳೆ ಬೆಳಿತೀರಾ, ಅದಕ್ಕೆ ಬೆಳೆಯಲ್ಲಿ ನಿಮ್ಗೆ ಆಗುವಂತಹ ಖರ್ಚು ವೆಚ್ಚಗಳೆಷ್ಟು ಮತ್ತು ಅದನ್ನೆಲ್ಲ ಕಳೆದಾಗ ನಿಮಗೆ ಬರುವಂಥ ಆದಾಯವೆಷ್ಟು ಅನ್ನೋ ಒಂದು ಲೆಕ್ಕಾಚಾರ, ಒಂದು ಊಹೆ ಅವರಿಗಿದೆ. ಹಾಗಾಗಿ ನೀವು ಇಷ್ಟ ಬಂದಂಗೆ ನಾನು ಆದಾಯ ಮಾಡಿದ್ದೀನಿ ಅಂದರೆ ಅವರು ಒಪ್ಪೋದಿಲ್ಲ. ಇನ್ನು ಎರಡನೇದಾಗಿ ಟೆಕ್ನಾಲಜಿನಲ್ಲಿ ಏನಾಗಿದೆಯಪ್ಪ ಅಂತಂದ್ರೆ, ಅವರು ಗೂಗಲ್ ಮ್ಯಾಪ್ಸ್ ಅಲ್ಲಿ ಹೋಗಿ ಒಂದು ವರ್ಷ ಎರಡು ವರ್ಷದ ಕೆಳಗಡೆ ಹೋಗಿ ನಿಮ್ಮ ಭೂಮಿ ಮೇಲೆ ನೋಡಿ ಅಲ್ಲಿ ಬೆಳೆ ಬೆಳೆದಿತ್ತಾ ಇಲ್ಲ ಅಂತ ಕೂಡ ಅವರು ಒಂದು ಮಾಹಿತಿಯನ್ನ ತೆಗೆದುಕೊಳ್ತಾರೆ, ಅವ್ರಿಗೇನಾದ್ರೂ ಅನುಮಾನ ಬಂತು ಅಂತಂದ್ರೆ. ಹಾಗಾಗಿ ನೀವು ಪ್ರತಿ ವರ್ಷ ನಿಮಗೆ ಬರುವ ಆದಾಯವನ್ನ ಬ್ಯಾಂಕ್ ಖಾತೆಗೆ ದಯವಿಟ್ಟು ತುಂಬಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಆಯಾ ವರ್ಷ ನೀವು ತೆರಿಗೆ ರಿಟರ್ನ್ಸ್ನ ಸಲ್ಲಿಸಬೇಕು. ನಿಮಗೆ ಕೇವಲ ಕೃಷಿ ಕೃಷಿ ಆದಾಯ ಇದ್ದರೆ ನಿಮಗೆ tax ಬರೋದಿಲ್ಲ. ಆದರೆ ನಿಮಗೆ ಬೇರೆ ಮೂಲಗಳಿಂದ ಆದಾಯ ಇದ್ದರೆ, ಅಂದರೆ ಉದಾಹರಣೆಗೆ ಮನೆ ಬಾಡಿಗೆ ಅಥವಾ ಬಡ್ಡಿ ಆದಾಯ ಅಥವಾ ಇತರೆ ಬಿಸ್ನೆಸ್ಗಳಿದ್ರೆ ಏನಾಗುತ್ತೆ, ನಿಮಗೆ ಬರುವ ಕೃಷಿ ಆದಾಯದ ಮೇಲೆ ಕೂಡ ಅಲ್ಪ ಪ್ರಮಾಣದ tax ಬರುತ್ತೆ. ಯಾಕಂದ್ರೆ ಜನರಲ್ ಆಗಿ ಹೇಳೋದು ಅಗ್ರಿಕಲ್ಚರಲ್ ಇನ್ಕಮ್ ಎಕ್ಸೆಂಪ್ಟ್ ಅಂತ ನಮ್ಮ ಸಂವಿಧಾನ ಕೂಡ ಅದನ್ನೇ ಹೇಳುತ್ತೆ. ಆದರೆ ಆದಾಯ ತೆರಿಗೆ ಇಲಾಖೆ ಏನ್ ಮಾಡ್ತಪ್ಪ ಅಂತಂದ್ರೆ, ನಿಮಗೆ ಇತರೆ ಮೂಲಗಳ ಆದಾಯ ಇದ್ರೆ ಒಂದು ಲೆಕ್ಕಾಚಾರ ಹಾಕಿ ಸುಮಾರು ಅದರಿಂದ ಎರಡು ಪರ್ಸೆಂಟಿಂದ ಐದು ಪರ್ಸೆಂಟ್ಗಳಷ್ಟು ತೆರಿಗೆ ಬರುವಂಗೆ ಒಂದು ಲೆಕ್ಕಾಚಾರ ಮಾಡಿದ್ದಾರೆ. ಹಾಗಾಗಿ ನೀವು ಮೊದಲು ನಿಮ್ಮ ಡಾಕ್ಯುಮೆಂಟ್ಸ್ನ ಪಕ್ಕ ಇಟ್ಕೊಳ್ಳಿ. ಎರಡನೇದಾಗಿ ಪ್ರತಿ ವರ್ಷ ನೀವು ಆದಾಯ ಬರುವ ಹಣದ ರೂಪದಲ್ಲಿರುತ್ತೆ ಜನರಲ್ ಆಗಿ, ಹಾಗಾಗಿ ಅದನ್ನ ಬ್ಯಾಂಕ್ ಖಾತೆಗೆ ತುಂಬಿ. ಮೂರನೇದಾಗಿ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸಿ ಅದರಲ್ಲಿ ನೀವು ನಮೂದಿಸಬೇಕು ಎಷ್ಟು ಬರುತ್ತೆ ಅಂತ. ಆಮೇಲಿಂದ ನಿಮಗೆ ಇರುವಂತಹ ಜಮೀನು, ಬರುವ ಬೆಳೆಯುವಂತಹ ಬೆಳೆ ಮತ್ತು ಬರುವಂತಹ ಆದಾಯಕ್ಕೆ ತಾಳೆ ಇರಬೇಕು. ಇವನ್ನೆಲ್ಲ ಇಟ್ಟುಕೊಂಡೇ ನೀವು ಕೃಷಿ ಆದಾಯವನ್ನು ತೋರಿಸ್ಬೇಕು. ಇನ್ನು ಕೃಷಿ ಜಮೀನು ಮಾರಿದಾಗ್ಲೂ ಕೂಡ ಅದಕ್ಕೆ ತೆರಿಗೆ ಇಲ್ಲ ಅಂತ ಬಹಳ ಜನ ಅನ್ಕೊಂಡಿದ್ದಾರೆ, ಆದರೆ ಹಾಗಾಗೋದಿಲ್ಲ. ಕೃಷಿ ಜಮೀನಲ್ಲಿ ಎರಡು ರೀತಿ ಇದೆ. ಒಂದು ನಗರ ಪ್ರದೇಶಕ್ಕೆ ಹೊಂದಿಕೊಂಡಿರುವಂತಹ ಕೃಷಿ ಜಮೀನು ಮತ್ತು ಹೊರಗಡೆ ಇರುವಂತಹ ಕೃಷಿ ಜಮೀನು ಅಂತ. ನಗರ ಪ್ರದೇಶಕ್ಕೆ ಹೊಂದಿಕೊಂಡಿರುವಂತಹ ಜಮೀನುಗಳಿಗೆ ತೆರಿಗೆ ಬರುತ್ತೆ ಮತ್ತು ಹಳ್ಳಿಗಳಲ್ಲಿರುವಂತಹ ಜಮೀನುಗಳಿಗೆ ತೆರಿಗೆ ಬರೋದಿಲ್ಲ. ನಮ್ಮ ದೇಶದಲ್ಲಿ ಬಹಳ ದೊಡ್ಡ ದೊಡ್ಡ ಕೃಷಿ ಆದಾಯ ಇರುವಂತಹ ಜನಗಳಿದ್ದಾರೆ. ಅವರು ಬರೀ ಕೃಷಿ ಆದಾಯ ಇರೋದ್ರಿಂದ ಒಂದು ರೂಪಾಯಿನೂ tax ಕಟ್ತಾ ಇಲ್ಲ. ಹಾಗಂದ ಮಾತ್ರಕ್ಕೆ ಏನು ಸಮಸ್ಯೆ ಇಲ್ಲ, ಯಾಕೆಂದ್ರೆ ಅವರು ಅನ್ನದಾತರು, ಸಂವಿಧಾನ ಅವರಿಗೆ ರಕ್ಷಣೆ ನೀಡಿದೆ. ಹಾಗಾಗಿ ಅವರಿಗೆ ಕೃಷಿ ಆದಾಯಕ್ಕೆ ತೆರಿಗೆ ಇಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ. ನಮಸ್ಕಾರ.